Hi friends, welcome back YouTube channels. Friends, ನಾನಿವತ್ತು ಚೌಕ ಫಿಲಮಿಂದ ಅಪ್ಪ ಐ ಲವ್ you ಪಾ ಅಂತ ಸಾಂಗ್ ಹಾಡ್ತಾ ಇದ್ದೀನಿ. ಈ ಸಾಂಗ್ ನನ್ನ ತಂದೆ ಗೋಸ್ಕರ, ನನ್ನ ತಂದೆಗಾಗಿ, ನನ್ನ ತಂದೆ ಗೋಸ್ಕರ ನಾನು ಡೆಡಿಕೇಟ್ ಮಾಡ್ತಾ ಇರೋದು. ಪ್ಲೀಸ್ ಬನ್ನಿ, ಈ ಸಾಂಗ್ನ ನಾವು ಹಾಡೋಣ. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸಿದ ಜಾದುಗಾರ ಅಪ್ಪ. ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ. ಗದರು ಮೀಸೆಗಾರ, ಮನಸ್ಸೇ ಕೋಮಲ, ನಿನ್ನ ಓಲೋ ಕರುಣ ಯಾರಿಲ್ಲ. ಅಪ್ಪ ಐ ಲವ್ you ಪಾ, ಅಪ್ಪ ಐ ಲವ್ you ಪಾ, ಅಪ್ಪ ಐ ಲವ್ you ಪಾ, ಅಪ್ಪ ಐ ಲವ್ you ಪಾ. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸಿದ ಜಾದುಗಾರ ಅಪ್ಪ. ಬೆರಳನು ಹಿಡಿದರೆ ವಿಶ್ವಾಸ ಬೆಳೆಯುವುದು, ಹೆಗಲಲ್ಲಿ ಕುಳಿತರೆ ಕುತೂಹಲ ತಣಿಯುವುದು. ನಾನು ಓದೋ ಪಾಠದಲ್ಲಿ ಅದು ಯಾಕೆ ನಿನ್ನ ಹೆಸರಿಲ್ಲ, ನಿನ್ನ ಹಾಗೆ ಯಾಕೆ ಯಾರಿಲ್ಲ. ನೀನು ಇರುವ ಧೈರ್ಯದಲ್ಲಿ ಯಾರೊಂದಿಗೂ ನಾ ಸೋಲಲ್ಲ, ನಿನ್ನ ಪ್ರೀತಿ ಮುಂದೆ ಏನಿಲ್ಲ. ಅಪ್ಪ ಐ ಲವ್ you ಪಾ, ಅಪ್ಪ ಐ ಲವ್ you ಪಾ, ಅಪ್ಪ ಐ ಲವ್ you ಪಾ, ಅಪ್ಪ ಐ ಲವ್ you ಪಾ. ನಿನ್ನ ಅಂಗಿ ಬೆವರಲಿ ನಿಮ್ಮ ಅನ್ನ ಅಡಗಿದೆ, ಮಗಳೇ ಅನ್ನೋ ಮಾತಲಿ ನಿನ್ನ ಮಮತೆ ತಿಳಿದಿದೆ. ತಾಯಿ ಮಾತ್ರ ತವರಲ್ಲ, ತಂದೆ ಇಲ್ಲದೆ ತಾಯಿಲ್ಲ, ಆಕಾಶದಂತೆ ನಿನ್ನ ಮನಸಪ್ಪ.
ನೀನು ಎಂದು ಹೇಳಿಲ್ಲ, ಯಾಕೆ ಅಂತ ನನಗೂ ತಿಳಿದಿಲ್ಲ. ನೀನು ಅಂದರೆ ಅಚ್ಚುಮೆಚ್ಚಪ್ಪ. ಅಪ್ಪ ಐ ಲವ್ you ಪಾ, ಅಪ್ಪ ಐ ಲವ್ you ಪಾ, ಅಪ್ಪ ಐ ಲವ್ you ಪಾ, ಅಪ್ಪ ಐ ಲವ್ you ಪಾ. ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ. ಪ್ಲೀಸ್ ಈ ಹಾಡು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.